ಗುಪ್ಪೆ ಶಿಲ್ಪಾರಂಭ್ ರಸ್ತೆ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷದಿಂದ ಈ ಸಿಮೆಂಟ್ ರಸ್ತೆಗೆ ಯಾರು ನಮಗೆ ಸಹಾಯ ಮಾಡಿದ್ದಾರೆ ಎಲ್ಲರಿಗೂ ಧನ್ಯವಾದ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷಗಳಿಂದ ಬರೆಯುವಂಥ ಸುದಿನ ಅಂತ ಹೇಳಿದ್ರೆ ತಪ್ಪಾಗಲ್ಲ ಬಹಳ ವರ್ಷಗಳಿಂದ ಪೆಂಡಿಂಗ್ ಇದ್ದಂಥ ಕೆಲಸ ಇದು ಇವತ್ತು ಬಿದಿರುಗುಪ್ಪೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಯಾವ ಸಿಲ್ಕ್ ಫಾರ್ಮ್ ರಸ್ತೆ ಏನಿದೆ ಅದು ಬಹಳ ವರ್ಷಗಳಿಂದ ನೆನೆಗು ನೆನಗುದಿ ಬಿತ್ತಿತ್ತು ಯಾರು ಮುಂದೆ ಬಂದು ಇದಕ್ಕೆ ಬಂಡವಾಳ ಹಾಕಿ ನಿರ್ಮಾಣ ಮಾಡುವಂಥ ಕರ್ತವ್ಯ ಮಾಡಲೇ ಇಲ್ಲ ಈಗ ಈ ಪಂಚಾಯಿತಿ ಅಧ್ಯಕ್ಷರು ಅನುಪಮ ನಾರಾಯಣವರು ರಾಜ ರಾಜೇಶ್ ಅವರು ಮತ್ತು ಅವರೆಲ್ಲ ಸದಸ್ಯರುಗಳು ಭಾಳ ಜವಾಬ್ದಾರಿಯಿಂದ ಇಷ್ಟಪಟ್ಟು ಕಷ್ಟಪಟ್ಟು ನಿರ್ಮಾಣ ಮಾಡೋಂಥ ರಸ್ತೆ ಇದು ಇವತ್ತು ಉದ್ಘಾಟನೆ ಆಯಿತು ಇನ್ನು ಮುಂದೆ ಈ ಭಾಗದ ಇಲ್ಲಿ ಮುಂದೆ ಹೋಗುವಂತಹ ಗ್ರಾಮಗಳಿಗೆ ಮತ್ತು ಇಲ್ಲಿರುವಂಥ ನಾಲ್ಕೈದು ಪ್ರಾಜೆಕ್ಟ್ಗಳಿಗೆ ಭಾಳ ಅನುಕೂಲ ಆಗುವಂಥ ಕೆಲಸ ಇದಾಗಿದೆ ಇವತ್ತು ಈ ಈ ಒಂದು ರಸ್ತೆಗೆ ಎಲ್ಲ ಲೇಔಟ್ಗಳ ಸದಸ್ಯರುಗಳು ಎಲ್ಲರೂ ಸಂತೋಷದಿಂದ ಹಣ ಕಲೆಕ್ಟ್ ಮಾಡಿ ಖರ್ಚು ಮಾಡಿದಂಥ ಒಂದು ರಸ್ತೆ ಇದ್ರು ಯಾವ ಕಾಂಟ್ರಾಕ್ಟರು ಅಥವಾ ಸರ್ಕಾರಿ ಇದಾಗಲಿ ಇದಾಗಲಿ ಅಲ್ಲಂತಲ್ಲ ಎಲ್ಲರ ಅನುದಾನದಲ್ಲಿ ಅವರು ಎಲ್ಲರ ಒಂದು ವ್ಯವಸ್ಥೆಯಲ್ಲಿ ಒಳ್ಳೆಯ ಸುಸಜ್ಜಿತವಾದಂಥ ರಸ್ತೆ ಪಂಚಾಯಿತಿಯಿಂದ ಒಂದು ಭಾಗ ಹಾಕಿ ರಸ್ತೆ ಮಾಡಿದ್ದಾರೆ ಭಾಳ ಸಂತೋಷ ಆಯಿತು ಈ ಒಂದು ಸಮಾರಂಭಕ್ಕೆ ಕರೆದು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು ಎಲ್ರಿಗೂ ಕೂಡಿಸ್ತಾ ಎಲ್ರಿಗೂ ಶುಭಾಶಯಗಳನ್ನರ್ಪಿಸ್ತಾ ಮೊದಲನೇದಾಗಿ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಮತ್ತೆ ಇವತ್ತು ಈ ಒಂದು ಕಾರ್ಯಕ್ರಮ ಏನ್ ನಡೀತಾ ಇದೆ ಅಂದ್ರೆ ಸಿಲ್ಕ್ ಫಾರಂ ರಸ್ತೆ ತುಂಬಾ ದಿನದಿಂದ ಅದ್ಗೆಟ್ಟಿತ್ತು ಅದನ್ನ ಇವತ್ತು ನಮ್ಮ ಸರ್ ಕೃಷ್ಣ ಶೆಟ್ಟಿಯವರು ಮತ್ತು ಪಂಚಾಯಿತಿಯಿಂದ ಮತ್ತು ಎಲ್ಲ ವಿಲಾಸದ ಸಹಕಾರದಿಂದ ಇವತ್ತು ರಸ್ತೆ ಪೂರ್ಣ ಕಾಮಗಾರಿ ಪೂರ್ಣಗೊಳಿಸಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ ಎಲ್ರಿಗೂ ಶುಭಾಶಯ ತಿಳಿಸ್ತೀವಿ ಬಿದ್ರಗುಪ್ಪೆ ಶಿಲ್ಪಾರಂಭ ರಸ್ತೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ಒದ್ಗೆಟ್ಟಿತ್ತು ಅಲ್ಲಿ ಓಡಾಡಕತ್ತಿರಲ್ಲ ನಮ್ಮ ಸೆಲೆಬ್ರಿಟಿಲರು ಮತ್ತು ಟೆಲಿಕಾಂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣ ನಮ್ಮ ಗುರುಗಳು ಅವ್ರ ಸಹಕಾರ ಮತ್ತು ಪಂಚಾಯತಿಯಿಂದ ಇಪ್ಪತ್ತೈದು ಲಕ್ಷ ಹಾಕ್ಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಯವರು ಮನೆ ಮನೆಗೆ ಹತ್ತು ಹತ್ತು ಸಾವಿರ ಹತ್ತು ಹತ್ತು ಸಾವಿರ ರೂಪಾಯಿಗಳನ್ನ ತಗೊಂಡು ಅವರೂ ಸಿಮೆಂಟ್ ಓಡಾಕಿದ್ದಾರೆ ಕಾಂಕ್ರೀಟ್ ಗಂಟೆ ಹಾಕಿದ್ದೀವಿ ಇನ್ನು ಕಾಂಕ್ರೀಟಿಂದ ಲಾವಿಲ್ ಅವರು ಬಂದವರೆ ಇನ್ನು ಎರಡು ಮೂರು ಪ್ರಾಜೆಕ್ಟ್ರು ಬಂದಿದ್ದಾರೆ ಅವರು ಮುಂದೆ ನಮ್ಮ ಕಳ್ಳಹಳ್ಳಿ ಗಂಟು ಹಾಕ್ಕೊಡ್ತಾರೆ ಅಂತ ಹೇಳಿದ್ರು ಸಾಯಿಬುರ್ಗಿ ಹೇಳಿದಾಗ ಆಯಿತು ಅಂತ ಹೇಳಿದ್ದಾರೆ ಅದು ಸೋಮವಾರದಿಂದ ಮುಂದಿನ ಭಾಗವಾಗಿ ಸೋಮವಾರದ ಅಲ್ಲಿಂದ ಕಳ್ಳಹಳ್ಳಿ ರಸ್ತೆವರೆಗೂ ಅದನ್ನು ಇದ್ದೀವಿ ಅಂತ ಹೇಳ್ತಾ ಅಂತ ಹೇಳ್ತಾ ಇದ್ದೀವಿ ಮತ್ತು ಈ ಸಿಮೆಂಟ್ ರಸ್ತೆಗೆ ಯಾರು ನಮಗೆ ಸಹಾಯ ಮಾಡಿದ್ದಾರೆ ಎಲ್ರಿಗೂ ಧನ್ಯವಾದಗಳು ಇರ್ತಾರೆ ಗ್ರಾಮ ಪಂಚಾಯತಿಯ ವಾರ್ಡ್ ನಂಬರ್ ಎರಡು ಫಾರಂನಲ್ಲಿ ತುಂಬ ವರ್ಷಗಳಿಂದ ಹದ್ಗಟ್ಟಿದ್ದ ರಸ್ತೆಯನ್ನು ನಮ್ಮ ಪಂಚಾಯಿತಿ ಮತ್ತು ಎಲ್ಲ ನಮ್ಮ ಕೃಷ್ಣೇ ಸರ್ ಅವರ ಕಡೆಯಿಂದ ಎಲ್ಲರೂ ಸಹಕಾರದಿಂದ ರಸ್ತೆಯನ್ನು ಪೂರ್ಣಗೊಳಿಸಿದ್ದೀವಿ ಇದಕ್ಕೆ ಪ್ರೋತ್ಸಾಹಿಸಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ದಿನ ನಮ್ಮ ಗ್ರಾಮಕ್ಕೆ ಶುಭ ಸುದ್ದಿ ನಾವು ಹದಿನೈದು ದಿನದಿಂದ ಪೂಜೆ ಮಾಡಿ ಕಾಮಗಾರಿನ ಈ ಒಂದು ಸಂದರ್ಭದಲ್ಲಿ ಉದ್ಘಾಟನೆ ಮಾಡ್ತಾಯಿದ್ದೀವಿ ಅಂದರೆ ತುಂಬ ಸಂತೋಷ ಆಗ್ತದೆ ನಮ್ಗೆ ಸಹಕರಿಸಿದಂಥ ವಿಲಾಗ್ಲವರು ಮತ್ತು ನಮ್ಮ ಸಾಹೇಬರು ಕೃಷ್ಣ ಶೆಟ್ಟಿಯವರು ನಮ್ಮ ಗ್ರಾಮ ಪಂಚಾಯಿತಿಯಿಂದ ಮೂರ್ತಣ್ಣ ಮತ್ತು ರಾಜೇಶ್ ಅವರು ಪಂಚಾಯತಿ ಅಧ್ಯಕ್ಷರು ಅನುಪಮ ಅವರು ಅಷ್ಟೇ ಹೇಳಿದ ತಕ್ಷಣ ಅವರೆಲ್ಲ ಇಪ್ಪತ್ತೈದು ಲಕ್ಷ ಕೊಟ್ಟು ಮತ್ತು ನಮ್ಮ ಸಹಕರಿಸಿದಂಥ ಗ್ರಾಮಸ್ಥರು ಗ್ರಾಮಸ್ಥರು ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ರಸ್ತೆಗೆ ನಿರ್ಮಾಣ ಆಗಬೇಕು ಅಂದರೆ ಹುಡುಗರು ಬಂದು ನಮ್ಮ ಸದಸ್ಯರನ್ನ ತುಂಬ ಪಟ್ಟಿ ಬಿಟ್ಟಿದ್ರು ರಸ್ತೆ ಆಗಲೇಬೇಕು ಅಂತ ಆಗಿದೆ ಈಗ ಅವರೆಲ್ಲ ಸಂತೋಷ ಪಡಲಿ ಮತ್ತು ನಮ್ಮ ಸಿಲ್ಫಾರಂ ಗ್ರಾಮಸ್ಥರಿಗೂ ಎಲ್ರಿಗೂ ವಂದನೆಗಳು ತಿಳಿಸ್ತೀವಿ ಈ ಒಂದು ನಮ್ಮ ರಸ್ತೆಗೆ ನಮ್ಮ ಮೋಹನ್ ಬೆದ್ರಗುಬಿಂದ ಮೋಹನ್ ಅಂತ ಪಾಪ ಅವರು ಗ್ರಾಂಕಕ್ಕೆ ಜಲ್ಲಿ ಹಾಕಿ ಕೊಟ್ಟಿದ್ದರು ಇಲ್ಲಿಂದ ಸಿಲ್ಫಾರ ಬಂದು ಮತ್ತು ನಮ್ಮ ಸಹಕರಿಸಿದಂಥ ನಮ್ಮ ಶಾಸಕರು ಶಾಸಕರು ಅಷ್ಟೇ ನಮಗೆ ಏನಾದರೂ ನಾವು ಹೋಗಿ ಅಷ್ಟೇ ನಮಗೆ ಯಾವುದೇ ರೀತಿ ಇಲ್ಲ ಅಂತ ಹೇಳಲ್ಲ ಅನುದಾನನೂ ಚೆನ್ನಾಗಿದೆ ಮಾಡಿದ್ದಾರೆ ಮಾಡ್ಕೊದಾಗೆಲ್ಲ ನಮ್ಗೆ ಒಡಗೇ ಮುಖ್ಯಸ್ಥರಾದ ರಾಜೇಶ್ ಅಣ್ಣಿಗೂ ಮೂರ್ತು ನಾನು ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ ಇಲ್ಲ ಇಲ್ಲಾಂದಿದ್ರೆ ಈ ರೋಡು ಇರಲಿಲ್ಲ ನಮಗೆ ದೀಪಾವಳಿಗೆ ಒಂದು ಉಡುಗೊರೆ ಕೊಟ್ಟರು ಅವರು ದೀಪಾವಳಿಗೆ ತುಂಬ ಅದ್ಗೇಟೋಗಿತ್ತು ರೋಡು ಅದು ಕೊಟ್ಟಿರೋದ್ರಿಂದ ನಾನು ಅವ್ರು ಧನ್ಯವಾದಗಳು ಹೇಳ್ತೀನಿ ಮತ್ತೆ ಕೃಷ್ಣ ಶೆಟ್ಟಿಸಿ ಸಾಹೇಬ್ರಿಗೂ ಧನ್ಯವಾದಗಳು ಹೇಳ್ತೀನಿ ಮತ್ತೆ ಅನುಪಮ ನಾರಾಯಣ್ ಅಣ್ಣ ಅವ್ರಿಗೂ ಅಧ್ಯಕ್ಷರಿಗೂ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ ಮತ್ತೆ ಎಸ್ ವಿ ಟಿ ಲೋಕೇಶ್ ಅಣ್ಣವ್ರಿಗೆ ಲೋಕೇಶ್ ಅಣ್ಣವ್ರಿಗೆ ನಾನು ತುಂಬ ನಾವು ಹುಡುಗರ ಕಡೆಯಿಂದ ಎಲ್ಲರ ಕಡೆಯಿಂದವನ್ನ ನಾವು ಧನ್ಯವಾದಗಳು ತಿಳಿಸ್ತಾ ಇದೀವಿ ಅವರು ಒಂದೇ ಒಂದು ಮಾತು ಹೇಳಿದ್ರು ನನಗೆ ಇದ್ರಲ್ಲಿ ಬೇರೆ ಏನು ಬೇಕಾಗಿಲ್ಲ ನನಗೆ ಕ್ವಾಲಿಟಿ ಬೇಕು ಕ್ವಾಲಿಟಿ ಬೇಕು ರೋಡ್ ಚೆನ್ನಾಗಿರ್ಬೇಕು ರೋಡ್ ಬಾಳಕೆ ಬರ್ಬೇಕು ಅಂದ್ಬಿಟ್ಟು ಅವರು ಅದನ್ನ ಪೊಟ್ಟ ನಿಂತು ಇಲ್ಲೇ ನಿಂತು ಮಾಡ್ಕೊಟ್ಟಿದ್ದಕ್ಕೆ ನಾನು ಲೊಕೇಶನ್ ತುಂಬಾ ಥ್ಯಾಂಕ್ಸ್ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಎಲ್ರಿಗೂ ಧನ್ಯವಾದ ಎಲ್ರಿಗೂ ಚೆನ್ನಾಗಿರ್ಲಿ ರೋಡು ಇನ್ನೊಂದು ಕೇಳ್ಕೊಳ್ಳೋದ್ ಏನಂದ್ರೆ ಮೈನು ಮೈನ್ ರೋಡ್ ಅಲ್ಲಿ ನಮ್ಗೆ ದಯವಿಟ್ಟು ಮೇನ್ ರೋಡಲ್ಲಿ ಒಂದೆರಡು ಅಂಶ ಕೊಡಬೇಕು ಎಲ್ಲ ಒಂದು ಆಕ್ಸಿಡೆಂಟ್ ಆಗಿದೆ ದಯವಿಟ್ಟು ನಾವೆಲ್ಲ ಕೇಳ್ಕೊಳೋದು ಒಂದೇ ರೋಡ್ ಚೆನ್ನಾಗಿದೆ ನಮಗೆ ಮೇನ್ ರೋಡ್ ಅಂದ್ಬಿಟ್ಟು ಕೇಳ್ಕೊಂತ ಇದೀವಿ ದಯವಿಟ್ಟು ಅದನ್ನ ನಮ್ದು ಮಾಡ್ಕೊಡ್ಬೇಕು ಕೂಡ ನಮಸ್ಕಾರ ಇದೊಂದು ಸುದೈವ ದಿನ ಇವತ್ತು ಶನಿವಾರ ಫೋರ್ತ್ ಸಾಟರ್ಡೆ ಅಂತ ಹೇಳ್ತಾರೆ ಈ ಸುದೈವ ದಿನದಲ್ಲಿ ನಮ್ಮ ಎಕ್ಸ್ ಮಿನಿಸ್ಟರು ಆದಂಥ ಕೃಷ್ಣ ಅವರು ಈ ಒಂದು ಉನ್ನತವಾದ ಒಂದು ಕಾರ್ಯವನ್ನು ಇವತ್ತು ಈ ಭಾಗದ ಜನಕ್ಕೆ ಈ ರೋಡು ಉದ್ಘಾಟನೆ ಮಾಡಿದ್ರ ಮೂಲಕ ಎಲ್ರಿಗೂ ಒಂದು ಒಳ್ಳೆಯ ಉತ್ತಮವಾದ ಒಂದು ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ ಇದು ಬಹು ನಿರೀಕ್ಷಿತವಾದ ಒಂದು ರೋಡಿದು ಸುಮಾರು ವರ್ಷಗಳಿಂದ ಹಲವಾರು ಪ್ರಯತ್ನಗಳು ನಡೆದರೂ ಕೂಡ ಆದ್ದೇ ಇದ್ದದ್ದು ಒಂದು ಕೆಲಸ ಕಾರ್ಯನನ್ನು ಕೆಲವೇ ದಿನಗಳಲ್ಲಿ ಎಲ್ಲರ ಸಹಕಾರದಿಂದ ಎಲ್ಲ ಇಲ್ಲಿಯ ಪ್ರಜೆಗಳು ಇಲ್ಲಿಯ ಲೇಔಟ್ನವರು ಸೆಲೆಬ್ರಿಟಿ ನೇಚರ್ಸ್ ಆಬಿಟೇಟು ಸಿಲ್ಸ್ವಾಮಗೂ ತರುಣರು ಹೆಚ್ಚಾಗಿ ಉರಿದುಂಬಿಸುವಂತೆ ನಮ್ಮನ್ನೆಲ್ಲನ್ನು ನಮ್ಮ ನೆಚ್ಚುಮೆಚ್ಚಿನ ರಾಜೇಶ್ ಅವರು ಮುರಿದಾಳಿತದಲ್ಲಿ ಈ ಒಂದು ಮುಂದಾಳಿತವನ್ನು ತಳಿಸ್ಕೊಂಡು ಇಲ್ಲಿಂದ ಸೆಲೆಬ್ರಿಟಿ ಮತ್ತು ಕಾನ್ಫಿಡೆಂಟು ತನಕ ಈ ಒಂದು ರೋಡನ್ನು ಎಲ್ಲರ ಸಹಕಾರದಿಂದ ಮಾಡಿದೆ ಎಲ್ಲರ ಪಾಲು ಇದೆ ಇದರಲ್ಲಿ ಹೆಚ್ಚಾಗಿ ಪಂಚಾಯಿತಿಯವರು ಪಾಲು ಮತ್ತು ಸೆಲೆಬ್ರಿಟಿ ನೇಚರ್ಸ್ ಓನರ್ಸ್ಗಳು ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ರು ಅಂತ ಸುಮಾರು ಮೂ ನಲ್ವತ್ನಾಲ್ಕು ಲಕ್ಷದಷ್ಟು ಅಮೌಂಟು ಮತ್ತು ಪಂಚಾಯತಿಯಿಂದ ಒಂದು ಇಪ್ಪತ್ತೈದು ಲಕ್ಷ ಮತ್ತು ಇನ್ನಿತರರು ಎಲ್ಲರೂ ಕಾಂಟ್ರಿಬ್ಯೂಷನ್ಸ್ ಒಟ್ಟಾಗಿ ಕೊಟ್ಟು ಒಂದು ಎಲ್ಲ ಒಂದು ಹೇಗೆ ಒಂದು ಕೈ ಮುಷ್ಟಿಯಲ್ಲಿ ಎಲ್ಲ ಬೆರಳುಗಳು ಸೇರಿಕೊಂಡು ಆದಾಗ ಮುಸಿ ಈತನ ಆಗತ್ತೋ ಆ ರೀತಿ ಒಂದು ಬಲಿಷ್ಠವಾದ ಒಂದು ರೋಡನ್ನು ಈ ಕಟ್ಟಿಸೋಟಿದ್ದಾರೆ ಇದು ಕಾಂಕ್ರೀಟ್ ರೋಡಾಗೆ ಇದ್ದಿದ್ದಕ್ಕೆ ಎಲ್ಲರಿಗೂ ಸಂತೋಷ ಇನ್ನೂ ಒಂದು ಹತ್ತು ಹದಿನೈದು ವರ್ಷಗಳ ತನಕ ಈ ರೋಡ್ ಬಹಳಷ್ಟು ಚೆನ್ನಾಗಿರುತ್ತೆ ತುಂಬ ಈ ಶಿಲ್ಪ ವಿಲೇಜ್ ಅವರಿಗೆ ಸೆಲೆಬ್ರಿಟಿ ನೇಚರ್ಸ್ನವರಿಗೆ ಮತ್ತು ಅಕ್ಕಪಕ್ಕ ಬರುವಂಥ ಮುಂದೆ ಬರುವಂಥ ಎಲ್ಲ ಲೇಔಟ್ಗಳಿಗೂ ಇದೊಂದು ಉತ್ತಮವಾದ ಒಂದು ಕೆಲಸ ಯಾರೋ ಹೆಚ್ಚಿನ ಸ ಇನ್ನೂ ಸಮೃದ್ಧಿಯಾದ ಒಂದು ಸಹಕಾರ ಈಗ ಗೌರ್ಮೆಂಟಿಂದ ಸಿಕ್ಕಿದ್ರೆ ಇನ್ನೂ ಹೆಚ್ಚಿನ ಕಲ್ಲಡಿ ಅನ್ಕೊಂಡು ಈ ರೋಡ್ ಈಗಲೇ ನಿರ್ಮಾಣ ಆಗೋಗ್ಬಿಡ್ತಿತ್ತು ಮುಂದೆ ಎಲ್ಲರ ಕಾಂಟ್ರಿಬ್ಯೂಷನ್ ಹೀಗೆ ನಡೀತದೆ ಮುಂದೆ ಕಡೆ ಈ ರೋಡು ಆಗತ್ತೆ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ ಇದು ಎಲ್ರಿಗೂ ಒಳ್ಳೆಯದಾಗತ್ತೆ ಈ ಒಂದು ಸುದೀರ್ಘವಂತ ನಾವೆಲ್ಲರಿಗೂ ಈ ಪಾಗದ ಜನ ಎಲ್ಲರಿಗೂ ಎಲ್ರಿಗೂ ಈ ಕಾಂಟ್ರಿಬ್ಯೂಟ್ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸ್ಕೊಳ್ತೀವಿ ನಮಸ್ಕಾರ ఈ సిల్ఫామ్ విలేజ్ రోడ్ స్టార్ట్ చేసేదానికి శెట్టి గారు ప్రారంభోత్సవం చేసినారు చాలా ధన్యవాదములు మిగతా అందరూ అనుపమ నారాయణ గారు రాజేష్ గారు లోకేష్ గారు వీళ్ళందరూ హెల్ప్ చేసి సిల్ఫామ్ వాళ్ళ విలేజ్ వాళ్ళ కోఆపరేషన్ తోటి ఈ రోడ్ ఈరోజు స్టార్ట్ అయింది అందుకని చాలా అందరికీ చాలా ధన్యవాదాలు సిల్క్ఫారం కాంక్రీట్ ರಸ್ತೆಯ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಇವತ್ತು ಮಾಜಿ ರಾಜ್ಯದ ಮಾಜಿ ಮುಜರಾಯಿ ಸಚಿವರಾದಂಥ ಕೃಷ್ಣ ಶೆಟ್ಟಿ ಅವರು ಬಂದಿದ್ದರು ಬಾರಿ ಸುವ್ಯವಸ್ಥಿತಿ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿ ಹೋಗಿದ್ದಾರೆ ಈ ಒಂದು ರಸ್ತೆ ಇವತ್ತು ಮಂಡಿ ಉದ್ದ ಗುಂಡಿ ಬಿದ್ದಂಥ ರಸ್ತೆ ಇದು ಓಡಾಡೋಕ್ಕೆ ತುಂಬಾ ಅವ್ಯವಸ್ಥೆ ಆಗಿದ್ದಂಥ ರಸ್ತೆ ಇದು ಸುಮಾರು ವರ್ಷಗಳಿಂದ ನಾವು ಭಾರಿ ನಾವು ಕೊಟ್ಟಿರ್ತಕ್ಕಂಥ ವ್ಯಥೆ ಬಾಧೆ ಈ ಭಾಗದ ಎಲ್ಲ ಗ್ರಾಮದ ಎಲ್ಲ ನಾಗರಿಕರು ಅನುಭವಿಸಿದ್ದಾರೆ ಈ ವಿಚಾರವಾಗಿ ಸುಮಾರು ಬಾರಿ ನಾವು ತಾಲೂಕಿನ ಮಟ್ಟದಲ್ಲಿ ಶಾಸಕರಿಗೆ ಸುಮಾರು ಸಲ ನಾವು ತಂದಿದ್ದೀವಿ ಗಮನಕ್ಕೆ ತಂದಾಗ್ಲೂ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ ಕಾರಣ ಜನಪ್ರತಿನಿಧಿಗಳಾಗಿ ಆಯ್ಕೆ ಆದಂಥ ಒಬ್ಬ ವ್ಯಕ್ತಿ ನಾಗರಿಕ ಸಮಾಜದ ಮಧ್ಯೆ ಸರಿಯಾಗಿ ಸ್ಪಂದನೆ ಮಾಡದೇ ಇದ್ದಾಗ ಈ ಈ ಭಾಗದ ಸಿಲ್ಪಾರಂ ಮತ್ತು ಬಿದ್ರಗುಪ್ಪ ಭಾಗದ ಅಡಗಾರ್ಕಲ್ಲಿ ಗ್ರಾಮದ ಎಲ್ಲ ನಾಗರಿಕರು ಒಗ್ಗೂಡಿ ಇದೇನ ಏನಾದರೂ ಒಂದು ಕಾರ್ಯರೂಪ ಇದಕ್ಕೆ ಏನಾದರೂ ಒಂದು ರೂಪರೇಷೆ ಮಾಡಬೇಕು ಅನ್ನೋ ನಿರ್ಧಾರ ತಗೊಂಡು ನಮ್ಮ ಸ್ನೇಹಿತ ಆತ್ಮೀಯ ಗೆಳೆಯ ರಾಜೇಶ್ ಅವರ ನೇತೃತ್ವದಲ್ಲಿ ನಾವೊಂದು ತೀರ್ಮಾನ ತಗೊಂಡು ಈ ಪಕ್ಕದ ಲೇವಟ್ಟು ಮತ್ತು ಸೆಲೆಬ್ರಿಟಿ ವಿಲ್ಲ ಕಾನ್ಫಿಡೆಂಟು ಬಿ ಎಚ್ ಆರ್ ಹೌಸಿಂಗ್ ಸೊಸೈಟಿ ಲಾವಿಲ್ಲ ಮತ್ತು ಸಂಘಮಿತ್ರ ಇಂಥವ್ರ ಕಡೆಯೆಲ್ಲೂ ಆ ಸಂಬಂಧಪಟ್ಟ ಎಲ್ಲ ಸೊಸೈಟಿಯವರ ಹತ್ರ ನಾವು ಮಾತಾಡ ಮಾತಾಡಿ ಒಂದು ತೀರ್ಮಾನಕ್ಕೆ ಬಂದ್ವಿ ನೀವೇನಾದರೂ ಆರ್ಥಿಕವಾಗಿ ಎಲ್ಲರೂ ನಾವು ಒಟ್ಟಿಗೆ ಎಲ್ಲ ಸೇರಿ ನಾವು ಇದನ್ನು ಏನೋ ಒಂದು ವಸೂಲಿ ಮಾಡಿ ಎಲ್ಲರೂ ಒಂದು ಅಷ್ಟೇ ಈ ರಸ್ತೆ ಮಾಡೋಣ ನಿರ ನಿರ್ಧಾರ ತಗೊಂಡ್ವಿ ಖಾಸಗಿಯವಾಗಿ ಖಾಸಗಿ ಸಹಭಾಗಿತ್ವದಲ್ಲಿ ಇವತ್ತು ಈ ರಸ್ತೆಯನ್ನು ನೀವು ನಿರ್ಮಾಣ ಮಾಡಿದ್ದೀವಿ ಇದು ನಿಜವಾಗ್ಲೂ ಒಂದು ದೊಡ್ಡ ಶ್ಲಾಘನೀಯ ಇವತ್ತು ಈ ಸುಮಾರು ಒಂದು ಎರಡು ಕಿಲೋಮೀಟರ್ ರಸ್ತೆ ರಸ್ತೇನ ಡಾಂಬೆ ಈ ಕಾಂಕ್ರೀಟ್ ರಸ್ತೆಯಾಗಿ ಮಾರ್ಪಾಡು ಮಾಡಲಿಕ್ಕೆ ತುಂಬನೇ ಪರಿಶ್ರಮ ಶ್ರಮ ಇದೆ ಈ ಭಾಗವಾಗಿ ಪಂಚಾಯತಿಯಿಂದ ನಮ್ಮ ಪಂಚಾಯತಿ ಹತ್ತಿನಿಂದ ಅನುದಾನ ಇಪ್ಪತ್ತೈದು ಲಕ್ಷ ಅನುದಾನ ಬಂದಿದೆ ಒಟ್ಟಾರೆ ಅನುದಾನದ ಇದು ಒಟ್ಟಾರೆ ಈ ಇದರ ವೆಚ್ಚ ಈ ರಸ್ತೆ ವೆಚ್ಚ ಒಂದು ಕೋಟಿ ಮೂವತ್ತು ಲಕ್ಷ ಇನ್ನು ಉಳಿದಂತೆ ಎಲ್ಲರೂ ಸೆಲೆಬ್ರಿಟಿ ಇಲ್ಲ ಮತ್ತು ಕಾನ್ಫಿಡೆಂಟು ಮತ್ತು ಲಾವ್ ಇಲ್ಲ ಹಾಗೆ ಸಂಘ ಮಿತ್ರ ಇವ್ರ ಕಡೆ ಒಟ್ಟಿಗೆ ಮಾತಾಡಿ ಈ ಕಾರ್ಯಕ್ರಮದಲ್ಲಿ ಅವರೆಲ್ಲರೂ ಈ ಒಂದು ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಹೊರಲು ನೀವು ಅಲ್ಲ ಒಟ್ಟಿಗೆ ಬನ್ನಿ ಅಂತ ಕೇಳಿದಾಗೆಲ್ಲ ಸಮ್ಮತ ವ್ಯಕ್ತಪಡಿಸಿ ಅವ್ರ ಕಡೆಯಿಂದ ನಾವು ತಗೊಂಡಿದ್ದೀವಿ ಇದು ಸಾರ್ವಜನಿಕರು ಈ ರಸ್ತೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇದೊಂಥರ ಒಂದು ದಾಖಲೆ ವಿಚಾರ ಇದು ಈ ಭಾಗದ ಶಾಸಕರಿಗೆ ನಿಜವಾಗಲೂ ಭಾರಿ ಇದು ಈ ಶೋಭೆ ತರ್ತಕ್ಕಂಥ ಕೆಲಸ ಅಲ್ಲ ನಾಗರಿಕ ಸಮಾಜದ ಬಗ್ಗೆ ಕೆಲಸ ಮಾಡ್ತಕ್ಕಂಥ ಒಬ್ಬ ಜನಪ್ರತಿನಿಧಿ ನಾಗರಿಕರ ಪರವಾಗಿ ಅವರಿಗೆ ಕಾರ್ಯಕರ್ತರಿಗೆ ನಾಗರಿಕರಿಗೆ ನಿಂತಕ್ಕಂಥ ಕೆಲಸ ಮಾಡಲಿಲ್ಲ ನಮಗೊಂದು ಬೇಸರ ಇದೆ ಮುಂದಿನ ದಿನಗಳಲ್ಲಾದರೂ ಅವರಿಗೆ ಭಗವಂತ ಒಳ್ಳೆಯ ಮನಸ್ಸನ್ನು ಕೊಟ್ಟು ಈ ಸಮಾಜಮುಖಿ ಕೆಲಸಗಳನ್ನು ಮಾಡಲಿ ಅಂತ ಈ ಮುಖಾಂತರ ಈ ವಾಹಿನಿ ವಾಹಿನಿ ಮುಖಾಂತರ ಅವರಿಗೆ ನಾನು ಸಲಹೆಯನ್ನು ಕೊಡ್ತೇನೆ ಈ ಉಳಿದಂತೆ ಉಳಿದಂತೆ ಕಾನ್ಫಿಡೆಂಟಿಂದ ಉಳಿದಂತೆ ಕಾರ್ಯಕ ಕೆಲಸವನ್ನು ನಾವು ಸೋಮವಾರದಿಂದ ಪ್ರಾರಂಭ ಮಾಡ್ತಾಯಿದ್ದೀವಿ ಖಾಸಗಿ ಸಹಭಾಗಿತ್ವದಲ್ಲಿ ಅದನ್ನು ಪೂರ್ ಪೂರ್ಣ ಪ್ರಮಾಣದಲ್ಲಿ ಎಲ್ಲವನ್ನು ಮುಕ್ತಾಯ ಮಾಡಿ ಮತ್ತೆ ನಿಮ್ಮ ಮಾಧ್ಯಮದ ಮುಂದೆ ನಾವು ಮಾತಾಡಲಿಕ್ಕೆ